ಸರ್ ನಮಸ್ಕಾರ.
ನಮ್ಮ ಹೆಮ್ಮೆಯ KB.
ನಮ್ಮ ಹೆಸರು KM Jayaram ಅಂತ. ನಾವು ಕುಪ್ಪೆ ಗ್ರಾಮದವರು, ರೈತರು ಮತ್ತು ಗ್ರಾಮ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ
ಈ ದಿವಸ ನಮ್ಮ ಟಿ ನರಸೀಪುರ ಪಟ್ಟಣದಲ್ಲಿ ಟಿ ನರಸೀಪುರ ತಾಲೂಕಿನ ಯಶನಹಳ್ಳಿ ಗ್ರಾಮದ ರೈತ ಮುಖಂಡರಾದಂಥ ನಮ್ಮ ತಮ್ಮಯ್ಯಣ್ಣವರು ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ನಮ್ಮ ಜಿಲ್ಲಾಧ್ಯಕ್ಷರಾದ ಬನ್ನೂರು ನಾರಾಯಣವರ ನೇತೃತ್ವದಲ್ಲಿ ಆ ಒಂದು ಆಹ್ವಾನ ಪತ್ರಿಕೆ ನೋಡಿದಾಗ ನಮ್ಮ ಧೀಮಂತ ನಾಯಕರಾಗಿದ್ದಂಥ ಪುಟ್ಟಣ್ಣಯವರ ಸುಪುತ್ರರಾದಂಥ ದರ್ಶನ್ ಪುಟ್ಟಣ್ಣಯವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ತಾಯಿ ತೋಟಗೇರಿ ಮಾರಮ್ಮ ಮತ್ತು ಆಲ್ಗೂರು ಸಿದ್ದೇಶ್ವರ ಮನೆ ದೇವರು ತಮ್ಮಯ್ಯಣ್ಣವ್ರದ್ದಾಗಿರೋದ್ರಿಂದ ಒಂದು ರೈತ ಕುಟುಂಬಕ್ಕೆ ಮತ್ತು ಗ್ರಾಮಕ್ಕೆ ಅವ್ರ ಕುಟುಂಬಕ್ಕೆ ಎಲ್ಲ ಒಳ್ಳೇದಾಗಲಿ ಅಂತ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಹಾಗೂ ಇವತ್ತಿನ ರಾಜಕೀಯದಲ್ಲಿ ಸಾಹಿತ್ಯ ಕ್ಷೇತ್ರ ಮತ್ತು ಇತರೆ ಕ್ಷೇತ್ರದಿಂದ ಅಂತ ನಾಮನಿರ್ದೇಶನ ಮಾಡ್ಕೊತಾ ಇದ್ದಾರೆ. ಅದರಲ್ಲಿ ನಮ್ಮ ರೈತ ಸಂಘದಲ್ಲಿ ಮತ್ತು ರೈತ ಮುಖಂಡರಾಗಿ ಯಾರು ಮುಂಚೂಣಿಲಿರ್ತಾರೆ ಅವ್ರನ್ನ ವಿಧಾನಸಭೆಗೆ ಆಗಲಿ, ಜಿಲ್ಲಾ ಮಟ್ಟದ KDP ಸಭೆಗಾಗಲಿ ನಾಮನಿರ್ದೇಶನವಾಗಿ ರೈತ ಮುಖಂಡರು ಹೋರಾಟ ಮಾಡಿರೋಂಥವ್ರಿಗೆ ಮತ್ತು ಪ್ರಗತಿಪರ ರೈತರನ್ನ ಸರ್ಕಾರ ನೇಮಕ ಮಾಡಬೇಕು ಅಂತ ನಾನು ಇದು ಮಾಡ್ತಾ ಇದ್ದೀನಿ. ಇವತ್ತಿನ ಚುನಾವಣೆಯಲ್ಲಿ ರೈತ ಸಂಘದವರು ಅಂದ್ರೆ ಎಲ್ಲೂ ನಿಂತ್ಕೊಳ್ಳೋಕ್ಕಾಗಲ್ಲ, ಬರೀ ಹೋರಾಟ ಮಾಡಬೇಕು, ನಮ್ಮ ಬೆಳೆ ನೋಡ್ಕೋಬೇಕು, ಹಂಗಾಗಿದೆ ಇವತ್ತಿನ ಇದರಲ್ಲಿ. ಜಾತಿ ಇನ್ನೊಂದು ಅದು ಇದು ಎಲ್ಲ ಇದು ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಬನ್ನೂರು ನಾರಾಯಣವರೇ ಆಗಲಿ, ತಮ್ಮಯ್ಯಣ್ಣವರೇ ಆಗಲಿ, ಆ ಜಿಲ್ಲಾ ಮಟ್ಟದವರು ರಾಜ್ಯ ಮಟ್ಟದವ್ರನ್ನ ಕರ್ನಾಟಕ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ರೈತ ಹೋರಾಟಗಾರರನ್ನ ನಾಮನಿರ್ದೇಶನ ಮಾಡಬೇಕು ಅಂತ ಈ ಮೂಲಕ ಮೊನ್ನೆ ಕರ್ನಾಟಕ ಸರ್ಕಾರನ ಕೋರ್ಕೊತಾ ಇದ್ದೀನಿ. ಮತ್ತು 224 ಕ್ಷೇತ್ರದಲ್ಲಿ ಒಂದು 5 ಕ್ಷೇತ್ರದಲ್ಲಾದರೂ ರೈತ ಮುಖಂಡರನ್ನ ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ನಮ್ಮ ರೈತ ಮುಖಂಡರು ಮತ್ತು ಎಲ್ಲ ಸಮಾಜದವರು ಸಾರ್ವಜನಿಕರು ಸ್ಪಂದಿಸಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ. ತಾಯಿ ತೋಟಗೇರಿ ಮಾರಮ್ಮ ಎಲ್ಕ್ಕೂ ಒಳ್ಳೇದಾಗಲಿ, ಸಕಾಲಕ್ಕೆ ಮಳೆಯಾಗಿ ಬೆಳೆಯಾಗಿ ಒಳ್ಳೆ ಬೆಳೆಗೆ ಫಸಲು ಸಿಕ್ಕಲಿ, ಬೆಲೆ ಸಿಕ್ಕಲಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ಜಯರಾಮರ ಒಂದು ಉತ್ತಮವಾದಂಥ ಒಂದು ಇಡೀ ರಾಜ್ಯನ ಮೆಚ್ಚುವಂಥ ಒಂದು ಅಧಿಕಾರಿ ವರ್ಗದಲ್ಲಿ ಇಟ್ಕೊಂಡು ತಾವು ಮಾತಾಡಿದರೆ KB ಇಲಾಖೆಯಲ್ಲಿ, ಮುಖ್ಯವಾಗಿ KB ಇಲಾಖೆಯಲ್ಲಿ ರೈತ ಸಂಘಟನೆ ಕಂಡ್ರೆ ಒಂದು ಸ್ವಲ್ಪ ಭಯ, ಇನ್ನೊಂದು ಕಡೆ ಮುಜುಗರ, ಇನ್ನೊಂದು ಕಡೆ ತಾತ್ಸಾರ, ಮೂರು ಕೂಡ ಮಾಡ್ತಾರೆ. ಆದರೆ ಇವತ್ತು ಎಲ್ಲ ಇಲಾಖೆಯನ್ನು ಕೂಡ ಕರೆದಿರುವಂಥ ನಮ್ಮ ತಮ್ಮಣ್ಣವರು ನಿಜಲ್ಲೂ ಖುಷಿ ಪಡುವಂಥ ವಿಚಾರ. ಅವರ ಪರವಾಗಿ, ಸಂಘಟನೆ ಪರವಾಗಿ ನೀವು ಮಾತಾಡಿದ ಅಂದರೆ ಇನ್ನೂ ಖುಷಿ ಪಡುವಂಥ ವಿಚಾರ. ತಮಗೆ ವಂದನೆಗಳು ಜಯರಾಮಣ್ಣ. ಎಸ್, ಎಲ್ಲ ಕೂಡ ಬರ್ತಾ ಇದ್ದಾರೆ. ಅವ್ರು ಯಾರೆಲ್ಲ ಹಿತೈಷಿಗಳಿದ್ದಾರೆ ನೋಡಿ, ಎಷ್ಟು ಜನ ಕಲೆ ಹಾಕಿದ್ದಾರೆ ತಮ್ಮಣ್ಣ ಅಂತಂದರೆ ಒಂದು ಮದುವೆ ಮಾಡ್ಬೋದು ಅಷ್ಟು ಜನನ ಇವತ್ತು ಕಲೆ ಹಾಕಿ ದರ್ಶನ್ ಪುಟ್ಟಣ್ಣನವ್ರಿಗೆ ಒಂದು ವಿಶೇಷವಾದಂಥ ಒಂದು ಸನ್ಮಾನ ಮಾಡೋದಕ್ಕೆ. ಹಾಗಾಗಿ ಇಡೀ ಕುಟುಂಬನ ಒಂದು ಸಂತೈಸಿದಲ್ಲಿ ಇವತ್ತು ತಮ್ಮಣ್ಣವರು ಭಾಳ ಜವಾಬ್ದಾರಿ ತಗೊಂಡಿರೋದು ಕೂಡ ನೋಡ್ಬೋದು. ಯಾಕೆಂದರೆ ಹಣ ಇದ್ದವನಿಗೆ ಬಲ ಅಂತ ಇವತ್ತಿನ ಕಾಲದಲ್ಲಿ ಅದು ನೀವು ಇದು ನೋಡಿ ಕಲಿಬೇಕು. ನೀವು ಹಣ ಇದ್ದವನಿಗೆಲ್ಲ ಬಲ, ಜನ ಇದ್ದವನಿಗೆ ಬಲ ಅನ್ನೋದಕ್ಕೆ ಇದು ತಮ್ಮಣ್ಣನವ್ರು ಮಾಡಿರುವಂಥ ಒಂದು ದೇವಿ ಕಾರ್ಯನೇ ನಿದರ್ಶನ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತೇನು ದರ್ಶನ್ ಪುಟ್ಟಣ್ಣವ್ರನ್ನ ಇವತ್ತು ಅಭಿಮಾನದಿಂದ ಆಹ್ವಾನ ಮಾಡಿದಂಥ ಎಲ್ಲ ಕುಟುಂಬಸ್ಥರು ಮತ್ತು ಎಲ್ಲ ರೈತ ಸಂಘಟನೆಯ ಅಭಿಮಾನದಿಂದ ಸ್ವಾಗತ ಕೋರೋದಕ್ಕೆ ಕೂಡ ಕಾಯ್ತಾ ಇದ್ದಾರೆ. ನಾ ಎಷ್ಟೇ ತಾರು ನಾನು ಬರೋವಂಥ ಮಾತನ್ನ ಹೇಳಿದ್ದಾರೆ, ನೋಡೋಣ. ಹಾಗಾಗಿ ತಾವೇ ನೋಡ್ತಾ ಇದ್ದಾರೆ ಇವತ್ತು ನಮ್ಮ ತಮ್ಮಣ್ಣನವರು ಕೀರ್ತಿ ಚಿಕ್ಕದಾರು ಮೂರ್ತಿ ದೊಡ್ಡದು ಅನ್ನೋ ಥರ ಇವತ್ತು ಮಾಡ್ತಿರೋದು ನೋಡ್ತಾ ಇದ್ರೆ ನಮ್ಗೆ ಭಾರಿ ಖುಷಿ ಆಗುತ್ತೆ. ನಮ್ಮ ತಮ್ಮಣ್ಣವರು.
ಮತ್ತೆ ಇವತ್ತು ಮಂಡ್ಯ ಜಿಲ್ಲಾ ರೈತ ನಾಯಕರಾದಂಥ ಇಂಡುವಾಳ್ ಚಂದ್ರಣ್ಣ ಬೋರೆಯವರು ಹಳೆ ಕಾವೇರಿ ಹೋರಾಟದಲ್ಲಿ, ಕಾವೇರಿ ಕುಟುಂಬದಲ್ಲಿ ಭಾಗವಹಿಸಿದಂಥ ಎಲ್ಲ ನಾಯಕರು ಕೂಡ ಇನ್ನೊಂದು ಅರ್ಧ ಗಂಟೆ ಒಳಗಡೆ ಅವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದ ಸ್ವಾಗತವನ್ನು ಬಯಸ್ತೇನೆ. ಅವರೆಲ್ಲರ ಆಗಮನ ಇನ್ನೊಂದು ಅರ್ಧ ಗಂಟೆಯಲ್ಲಿ ಎಲ್ಲ ದೊಡ್ಡ ಮಟ್ಟದ ನಾಯಕರು ಕೂಡ, ರೈತ ಮುಖಂಡರುಗಳು ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ತಾಯಿ ಮಾರಮ್ಮ ನಮ್ಮ ತಮ್ಮಯ್ಯನವರ ಕುಟುಂಬಕ್ಕೆ ಹೆಚ್ಚಿನ ಆಶೀರ್ವಾದವನ್ನು ಮಾಡಿ ಅವ್ರ ಕುಟುಂಬ ಸುಭದ್ರವಾಗಿ ಏಳಿಗೆ ಆಗಲಿ, ಅವ್ರ ಕುಟುಂಬಕ್ಕೆ ಮಳೆ ಬೆಳೆ ಆಗಿ ಅನುಕೂಲ ಆಗಲಿ, ಅವರ ಮಕ್ಕಳ ವಿದ್ಯಾಭ್ಯಾಸ ಬಹಳ ಚೆನ್ನಾಗಿ ಆಗಲಿ ಅಂತ ನಾನು ಆಶಿಸ್ತೇನೆ.
ಆರೋಗ್ಯ ಭಾಗ್ಯ.
ಮತ್ತು ಆರೋಗ್ಯ ಭಾಗ್ಯ ಕೊಡಲಿ. ಅವ್ರ ಮಗಳು 26ನೇ ತಾರೀಕು ಹೋದ ವರ್ಷ ಸೆಂಟ್ರಲ್ನಲ್ಲಿ ನಡೆದಂಥ ಒಂದು ಪೆರೇಡ್ನಲ್ಲಿ, ಗಣರಾಜ್ಯೋತ್ಸವದಲ್ಲಿ ಪೆರೇಡ್ನಲ್ಲಿ ಮೋದಿಯವರು ಭಾಗವಹಿಸಿದಂಥ ಪೆರೇಡ್ನಲ್ಲಿ ಅವರು ಭಾಗವಹಿಸಿದ್ರು. ಆ ಮಟ್ಟದಲ್ಲಿ ಇವರ ಮಗಳು ರಾಷ್ಟ್ರ ಮಟ್ಟದ ಗಮನವನ್ನು ಸೆಳೀಲಿಕ್ಕೆ ಯಾಚನಹಳ್ಳಿಯ ಒಂದು ಗ್ರಾಮದಿಂದ ಹೋಗಿ, ಗ್ರಾಮ ಪಂಚಾಯತಿಯಿಂದ ಹೋಗಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ಮೆರುಗು ತರುವಂಥದ್ದು, ಈ ಊರಿಗೆ ಕೀರ್ತಿ ತರುವಂಥದ್ದು, ಕುಟುಂಬಕ್ಕೆ ಕೀರ್ತಿ ತರುವ ಕೆಲಸವನ್ನ ಮಾಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಘಟನೆ ಬನ್ನೂರು.